ಪ್ರೀತಿಯ ವೀಕ್ಷಕರೇ, ಕರಾವಳಿಯಲ್ಲಿ ಮತ್ತೊಮ್ಮೆ ಕೋಮುವಾದದ ಕರಿನೆರಳು ವ್ಯಾಪಿಸಿದೆ. ಅಮಾಯಕನಾದ ರಹೀಂ ಕೋಲ್ತಬಜಲ್ನ ಮೇಲೆ ಕೋಮುವಾದಿಗಳು ಅಟ್ಟಹಾಸ ಮೀರಿ ಹತ್ಯೆಯನ್ನು ಮಾಡಿದ್ದಾರೆ. ಕೋಮುವಾದಿಗಳ ಅಟ್ಟಹಾಸದಿಂದ ನಿರಂತರವಾಗಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅಮಾಯಕರ ಹತ್ಯೆ ನಿರಂತರವಾಗಿ ನಡೀತಾ ಇದೆ. ಇದಕ್ಕೆಲ್ಲ ನೇರ ಹೊಣೆ ಇಲ್ಲಿ ಆಳುತ್ತಿರುವಂತಹ ಸರ್ಕಾರವಾಗಿದೆ. ಇಲ್ಲಿ ಆಂಟಿ ಕ್ರಿಮಿನಲ್ ಫೋರ್ಸ್ ಎಂದು ನಾವು ರಚಿಸ್ತೇವೆ, ಅದು ಇಲ್ಲಿ ಕೋಮುವಾದವನ್ನು ನಿರ್ನಾಮ ಮಾಡುತ್ತೇವೆ ಎಂದು ಹೇಳಿ ಗೃಹ ಸಚಿವರು ಹೋದ ಮೇಲೆ ಈಗ ಮತ್ತೊಂದು ಕೊಲೆಯು ಅಮಾಯಕನ ಮೇಲೆ ನಡೆದಿದೆ. ಹತ್ಯೆ ಮಾಡುವವರು, ಅದಕ್ಕೆ ಕುಮ್ಮಕ್ಕು ನೀಡುವವರು, ಅವರನ್ನು ಪ್ರಚೋದಿಸುವವರು, ಪ್ರಚೋದನಕಾರಿ ಭಾಷಣ ಮಾಡುವವರು ರಾಜಾರೋಷವಾಗಿ ಕೆಲವೊಂದು ಗಂಟೆಗಳಲ್ಲಿ ಅವರ ಮೇಲೆ ಎಫ್ಐಆರ್ ದಾಖಲಾಗಿ ಅವರನ್ನು ಬಂಧಿಸಿ ಗಂಟೆಗಳಲ್ಲಿ ಬಿಸಿಲಿನಲ್ಲಿಟ್ಟ ಐಸಿನಂತೆ ಕರಗಿ ಗಂಟೆಯೊಳಗಡೆ ಜಾಮೀನು ಪಡೆದು ರಾಜಾರೋಷವಾಗಿ ಹೊರಬಂದು ಮೆರೆಯುತ್ತಿದ್ದಾರೆ.
ನಿನ್ನ ದೇಹದಲ್ಲಿ ಹರಿವ ನೆತ್ತರಲ್ಲಿ ಕೇಳಿಬಿಡು, ಯಾವ ಜಾತಿಯೋ ನೀ ಯಾವ ಧರ್ಮವೋ, ಎದೆ ತಟ್ಟಿ ಹೇಳುವೆ ನಾ ಮಾನವ ಹೂವು.
ನಮ್ಮನ್ನು ಆಳುವ ಸರ್ಕಾರ ಹೆದರುವುದು ಯಾರಿಗೆ? ಪೊಲೀಸ್ ಇಲಾಖೆ ಭಯಪಡುವುದು ಯಾತಕ್ಕೆ? ಒಬ್ಬ ಬಹಿರಂಗವಾಗಿ ಕೋಮು ಪ್ರಚೋದನೆಗೆ ಕರೆ ನೀಡಿದವನ ಮೇಲೆ ಎಫ್ಐಆರ್ ದಾಖಲಿಸಿ ಅವನನ್ನು ಬಂಧಿಸಲು ಪೊಲೀಸ್ ಇಲಾಖೆಗೆ ಇಪ್ಪತ್ತೆರಡು ದಿವಸ ಬೇಕಾಯಿತೆ. ತೊಂಬತ್ತ ಐದು ಶೇಕಡಕ್ಕಿಂತಲೂ ಹೆಚ್ಚು ಮುಸ್ಲಿಂ ಸಮುದಾಯದ ಓಟನ್ನು ಪಡೆದು ಅಧಿಕಾರಕ್ಕೆ ಬಂದಂತಹ ಕಾಂಗ್ರೆಸ್ ಸರ್ಕಾರ ಮುಸ್ಲಿಂ ಸಮುದಾಯಕ್ಕೂ ಸಾಮಾನ್ಯ ಜನರಿಗೂ ನಿರ್ಭೀತಿಯಿಂದ ಜೀವನ ನಡೆಸುವಂತಹ ವಾತಾವರಣ ನಿರ್ಮಿಸಿ ಕೊಡಲು ಅಸಾಧ್ಯವಾದರೆ ಅಧಿಕಾರ ನಡೆಸುವುದಾದರೂ ಯಾತಕ್ಕೆ? ಭ್ರಷ್ಟ ರಾಜಕಾರಣಿಗಳೇ, ಇನ್ನಷ್ಟು ಅಮಾಯಕರ ಜನಸಾಮಾನ್ಯರ ರಕ್ತದ ಹೊಳೆ ಹರಿಸಿ ಅದರ ಮೇಲೆ ನೀವು ಅಧಿಕಾರವನ್ನು ನಡೆಸುತ್ತೀರಿ. ಅವರ ತಾಯಂದಿರ ಕಣ್ಣೀರಿನ ಶಾಪ ನಿಮ್ಮನ್ನು ತಟ್ಟದೆ ಬಿಡದು. ಸರ್ವ ಜನಾಂಗದ ಶಾಂತಿಯ ತೋಟವಾಗಬೇಕಾಗಿದ್ದ ನಮ್ಮ ಊರು, ನಮ್ಮ ಜಿಲ್ಲೆ ಇಂದು ಕೋಮುವಾದದ ಬೀಡಾಗಿ ಮಾರ್ಪಟ್ಟಿದೆ. ಸಮಾಜದಲ್ಲಿ ಸಾಮರಸ್ಯತೆಯ, ಶಾಂತಿಯ, ಸೌಹಾರ್ದತೆಯ ಸಂದೇಶವನ್ನು ಸಾರಿ ಜನಸಾಮಾನ್ಯರಲ್ಲಿ ಸೌಹಾರ್ದತೆಯನ್ನು ಗಟ್ಟಿಗೊಳಿಸಬೇಕಾಗಿದ್ದಂತಹ ಮೀಡಿಯಾ ಕೇವಲ ಕೋಮು ದ್ವೇಷ ಬಿತ್ತುವಲ್ಲಿ ಮಾತ್ರ ತನ್ನ ಕಾರ್ಯವನ್ನು ಮುಂದುವರಿಸ್ತಾ ಇದೆ. ಹತ್ಯೆಯಾದವರ ಧರ್ಮ ನೋಡಿ, ಜಾತಿ ನೋಡಿ ವಾರ್ತೆಗಳನ್ನು ಪ್ರಸಾರ ಮಾಡ್ತಾ ಇದೆ. ನಿಮ್ಮನ್ನು ಅಧಿಕಾರಕ್ಕೆ ತರುವಲ್ಲಿ ತನ್ನ ಅತ್ಯಮೂಲ್ಯವಾದ ಓಟನ್ನು ಚಲಾವಣೆ ಮಾಡಿದಂತಹ ಅಮಾಯಕ ಮುಸ್ಲಿಮನು ಈ ಊರಿನ ಪ್ರಜೆಯಲ್ಲವೇ? ಅವನ ದೇಹದಲ್ಲಿ ಹರಿಯುವ ರಕ್ತಕ್ಕೆ ಬೆಲೆಯಿಲ್ಲವೇ? ಮುಸ್ಲಿಮನಾದರೆ ಆ ಜೀವಕ್ಕೆಯೂ ಬೆಲೆಯಿಲ್ಲವೇ? ಜಿಲ್ಲೆಯಲ್ಲಿ ನಿರಂತರವಾಗಿ ಕೋಮುವಾದಿ ಕ್ರಿಮಿಗಳು ತಾಂಡವಾಡ್ತಾ ಇರಬೇಕಾದ್ರೆ ಇದಕ್ಕೆ ಕಡಿವಾಣ ಹಾಕುವಲ್ಲಿ ರಾಜ್ಯ ಸರ್ಕಾರ ವಿಫಲವಾಗಿದೆ. ಜನರಾಕ್ರೋಶ ರಾಜ್ಯ ಸರ್ಕಾರದ ಮೇಲೆ ನಿರಂತರವಾಗಿ ಈಗ ನಡೀತಾ ಇದೆ.
ಈಗ ಕಾಂಗ್ರೆಸ್ನಲ್ಲಿ ರಾಜೀನಾಮದ ಪರ್ವವೇ ಮುಂದುವರಿದಿದೆ. ಹತ್ಯೆ ಮಾಡಿದವರು, ಅದಕ್ಕೆ ಕುಮ್ಮಕ್ಕು ನೀಡಿದವರು, ಪ್ರಚೋದನೆ ನೀಡಿದವರು ಇವರೆಲ್ಲ ಸಮಾಜದಡಿಯಲ್ಲಿ ರಾಜಾರೋಷವಾಗಿ ನಡೆದಾಡಬೇಕಾದರೆ ಅವರನ್ನು ಬೇಕಾದ ರೀತಿಯಲ್ಲಿ ಎಡಮುರಿ ಕಟ್ಟದೆ ಅವರ ವಿರುದ್ಧ ಕಠಿಣವಾದ ಕ್ರಮಗಳನ್ನು ಕಾನೂನಾತ್ಮಕವಾಗಿ ಕೈಗೊಳ್ಳದೆ ಇರುವುದೇ ಇಂತಿಷ್ಟು ಅಮಾಯಕರ ಕೊಲೆ ಸಾಲು ಸಾಲಾಗಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಡೀತಾ ಇದೆ. ಸಮುದಾಯವೇ ನಾವು ಮತ್ತೆ ಮತ್ತೆ ವಂಚಿತರಾಗಬಾರದು. ಇದಕ್ಕೆ ಪರ್ಯಾಯವಾದ ರಾಜಕೀಯ ವ್ಯವಸ್ಥೆಯನ್ನು ನಾವೆಲ್ಲ ಒಕ್ಕೊರಲಿನಿಂದ ಒಗ್ಗೂಡಿ ಕಾಣಬೇಕಾಗಿರುವುದು ಕಾಲದ ಅನಿವಾರ್ಯತೆಯಾಗಿದೆ. ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿ ಕನಸು ಕಂಡ ಭಾರತ ನಡು ರಾತ್ರಿಯಲ್ಲೂ ಒಬ್ಬಂಟಿಗಳಾಗಿ ಒಂದು ಮಹಿಳೆ ನಿರ್ದಯವಾಗಿ ಸಂಚರಿಸುವಂತಹ ಸ್ವತಂತ್ರವಿರುವಂತಹ ಭಾರತವನ್ನಾಗಿದೆ. ಆದರೆ ಇಂದು ಹಾಡು ಹಗಲೇ ಒಬ್ಬ ಅಮಾಯಕನ ಬಲಿ ನಡು ಬೀದಿಗಳಲ್ಲಿ ನಡೀತಾ ಇದೆ. ಸಮಾಜವೇ ನಾವು ಚಿಂತಿಸಬೇಕು. ಈ ಅನ್ಯಾಯದ ವಿರುದ್ಧ, ಈ ಅನೀತಿಯ ವಿರುದ್ಧ ನಿರಂತರವಾಗಿ ಅದಕ್ಕೆ ನ್ಯಾಯ ದೊರಕುವವರೆಗೂ ನಾವು ಹೋರಾಟದಲ್ಲಿ ಭಾಗಿಯಾಗಬೇಕು. ಈ ದೇಶದ, ಈ ರಾಜ್ಯದ, ನಮ್ಮ ಊರಿನ ಸೌಹಾರ್ದತೆಗೆ, ಸಹಬಾಳ್ವೆಗೆ, ಸಾಮರಸ್ಯಕ್ಕೆ ಕೊಡಲಿ ಏಟು ನೀಡುವವರ ವಿರುದ್ಧ ನಾವೆಲ್ಲರೂ ಒಗ್ಗೂಡಬೇಕು. ಈ ದೇಶದ, ನಮ್ಮ ರಾಜ್ಯದ, ಊರಿನ ಸೌಹಾರ್ದತೆಯನ್ನು ನಾವು ಒಕ್ಕೊರಲಿನಿಂದ ಕಾಪಾಡಿಕೊಳ್ಳಬೇಕಾಗಿರುವುದು ನಮ್ಮೆಲ್ಲರ ಕರ್ತವ್ಯವಾಗಿದೆ.